RSSನ ಕಟು ವಿರೋಧಿಯಾಗಿದ್ದ ಕುಮಾರಸ್ವಾಮಿ ಹಾಗೂ ದೇವೇಗೌಡರು 25 ವರ್ಷದ ಹಿಂದೆ RSS ban ಮಾಡಿ ಅಂದಿದ್ರು. RSS ವಿರೋಧಿ ಹೇಳಿಕೆಗಳು ಕೂಡ ಗಮನ ಸೆಳೀತಾ ಇದೆ. ರಾಜ್ಯವನ್ನ ಕುಲಗೆಡಿಸುವಂತ ಇಂಥವರ ವಿರುದ್ಧ ನನ್ನ ಹೋರಾಟ ಅಂತ ಹೇಳಿದ್ರು ಕುಮಾರಸ್ವಾಮಿ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಕರ್ನಾಟಕ ರಾಜಕೀಯದಲ್ಲಿ RSS ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, VHP, ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ್ ದಳದಂತಹ ಸಂಘಟನೆಗಳನ್ನ ಕೋಮುವಾದಿ ಸಂಘಟನೆ ಅಂತ ಕರೆದು ನಿಷೇಧಿಸಬೇಕು ಅನ್ನೋ ಚರ್ಚೆಗಳು ಹೊಸದೇನಲ್ಲ. ಇತ್ತೀಚೆಗೆ ಕರ್ನಾಟಕ IT-BT ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಸರ್ಕಾರಿ ಸ್ಥಳಗಳಲ್ಲಿ RSS ಚಟುವಟಿಕೆಗಳನ್ನ ನಿಷೇಧಿಸುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪತ್ರವನ್ನ ಬರೀತಾರೆ. ಇದು ರಾಜ್ಯ ಸಂಪುಟದಲ್ಲಿ ಚರ್ಚೆಗೆ ಬಂದಿತ್ತು. ತಮಿಳುನಾಡು ಮಾದರಿಯಲ್ಲಿ ಪೂರ್ವಾನುಮತಿ ಪಡೆಯುವಂತಹ ನಿಯಮವನ್ನ ಜಾರಿಗೊಳಿಸೋಕೆ ಈಗಾಗಲೇ ನಿರ್ಧರಿಸಲಾಗಿದೆ. ಸೊ ಇದರ ಹಿನ್ನೆಲೆಯಲ್ಲಿ ಮಾಜಿ ಪ್ರಧಾನಿ HD Deve Gowda ಅವರ 25 ವರ್ಷಗಳ ಹಿಂದಿನ ಹೇಳಿಕೆಯೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ಇದ್ರ ಜೊತೆಗೆ ಅವರ ಪುತ್ರ HD Kumaraswamy ಅವರ RSS ವಿರೋಧಿ ಹೇಳಿಕೆಗಳು ಸಹ ಗಮನ ಸೆಳೀತಾ ಇದೆ. ದೇವೇಗೌಡ ಅವರು 1990ರ ದಶಕದಲ್ಲಿ RSS, VHP ಮತ್ತು ಬಜರಂಗ್ ದಳದಂತಹ ಸಂಘಟನೆಗಳನ್ನ ಕೋಮುವಾದಿ ಸಂಘಟನೆ ಅಂತ ಕರೆದು ನಿಷೇಧಿಸಬೇಕು ಅಂತ ಹೇಳಿದ್ರು. 1992ರಲ್ಲಿ ಬಾಬ್ರಿ ಮಸೀದಿ ಧ್ವಂಸದ ನಂತರ ಕೇಂದ್ರ ಸರ್ಕಾರ RSS ಅನ್ನ ನಿಷೇಧ ಮಾಡಿತ್ತು. ಇದು RSSಗೆ ಮೂರನೇ ಬಾರಿಗೆ ಬಂದಂತಹ ನಿಷೇಧವಾಗಿತ್ತು. ಮೊದಲು 1948ರಲ್ಲಿ ಗಾಂಧೀಜಿ ಹತ್ಯೆಯ ನಂತರ ಆಗತ್ತೆ. ಇನ್ನು ಎರಡನೇದು 1975ರಲ್ಲಿ ತುರ್ತು ಪರಿಸ್ಥಿತಿ ಸಮಯದಲ್ಲಿ ನಿಷೇಧ ಆಗತ್ತೆ. ಸೊ ದೇವೇಗೌಡ ಅವರು ಆಗ ಜನತಾದಳದ ನಾಯಕರಾಗಿದ್ರು ಮತ್ತು ಈ ನಿಷೇಧವನ್ನು ಅವರು ಬೆಂಬಲಿಸಿದ್ರು. ಮೂರು ನಿಷೇಧಗಳ ನಂತರನೂ RSS ದೇಶದಲ್ಲಿ ಬಲವಾಗಿ ಬೆಳೆದು ಮತ್ತು BJP ಅಂತ ರಾಜಕೀಯ ಪಕ್ಷಗಳ ಜೊತೆಗೆ ಸಂಬಂಧವನ್ನು ಹೊಂದಿದೆ. ಇತ್ತೀಚಿನ ವರ್ಷಗಳಲ್ಲಿ PFI ನಿಷೇಧದ ನಂತರ RSS ಅನ್ನ ನಿಷೇಧ ಮಾಡಬೇಕು ಅನ್ನೋ ಚರ್ಚೆಗಳು ಮತ್ತೆ ಉದ್ಭವಿಸಿದೆ. 2008ರಲ್ಲೂ ಸಹ ಬಜರಂಗ್ ದಳದ ನಿಷೇಧಕ್ಕೆ ದೇವೇಗೌಡ ಅವರು ಆಗ್ರಹಿಸಿದ್ರು. 25 ವರ್ಷಗಳ ಹಿಂದೆ ಮಾಜಿ ಪ್ರಧಾನಿ HD Deve Gowda ಅವರು RSS, VHP, Bajrang Dal ಮತ್ತು ಶಿವಸೇನೆಯಂತಹ ಕೋಮು ಸಂಘಟನೆಗಳನ್ನ ನಿಷೇಧಿಸಬೇಕು ಅಂತ ಆಗ್ರಹಿಸಿದ್ರು. ದಕ್ಷಿಣ ಗುಜರಾತ್ನಲ್ಲಿ ಕ್ರೈಸ್ತರ ಮೇಲೆ ನಡೆದಂತಹ ದಾಳಿಗೆ ಈ ಸಂಘಟನೆಗಳೇ ಕಾರಣ ಅಂತ ಆರೋಪ ಮಾಡಿದ್ರು. ಇದೀಗ ಈ ಹೇಳಿಕೆಗಳು ವೈರಲ್ ಆಗ್ತಾ ಇದೆ. ಯಾವಾಗ ಪ್ರಿಯಾಂಕ್ ಖರ್ಗೆ ಸಿಎಂಗೆ ಪತ್ರವನ್ನ ಬರೀತಾರೋ ಆ ಬೆನ್ನಲ್ಲೇ ಮಾಜಿ ಪ್ರಧಾನಿಗಳ 25 ವರ್ಷದ ಹಿಂದಿನ ಹೇಳಿಕೆಗಳು ವೈರಲ್ ಆಗ್ತಾ ಇದೆ. ಖರ್ಗೆ ಅವರು RSS ಮತ್ತು ಚಟುವಟಿಕೆಗಳನ್ನ ಸರ್ಕಾರಿ ಶಾಲೆ ಮತ್ತು ಕಾಲೇಜುಗಳಲ್ಲಿ ಹಾಗೆಯೇ ಸಾರ್ವಜನಿಕ ಸ್ಥಳಗಳಲ್ಲಿ ನಿಷೇಧಿಸಬೇಕು ಅಂತ ಹೇಳಿದ್ದಕ್ಕೆ BJP ನಾಯಕರು ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ತಮ್ಮ ಪತ್ರದಲ್ಲಿ RSS ಅನ್ನ ಅಸಂವಿಧಾನಿಕ ಚಟುವಟಿಕೆಗಳಲ್ಲಿ ತೊಡಗಿರೋದು ಅಂತ ಆರೋಪಿಸಿದ್ರು. ಸೊ ನಿಯಮಗಳನ್ನ ಉಲ್ಲಂಘಿಸಿದ್ರೆ ಕಾನೂನು ಕ್ರಮ ಜರುಗಿಸಲಾಗುವುದು ಅಂತಾನೂ ಹೇಳಿದ್ರು. ಇದು ಕರ್ನಾಟಕದಲ್ಲಿ ರಾಜಕೀಯ ಚರ್ಚೆಯನ್ನ ಉಂಟು ಮಾಡಿದ್ದು. BJP ನಾಯಕರು ಇದನ್ನ ರಾಜಕೀಯ ಪ್ರೇರಿತ ಅಂತ ಕರೀತಾರೆ. ಸೊ ದೇವೇಗೌಡ ಅವರ ಪುತ್ರ ಮತ್ತು ಮಾಜಿ ಮುಖ್ಯಮಂತ್ರಿ HD Kumaraswamy ಅವರು ಸಹ RSS ಅನ್ನ ತೀವ್ರವಾಗಿ ವಿಮರ್ಶಿಸಿದ್ರು. 2021ರಲ್ಲಿ ಇವರು ದೇಶದ ಅಧಿಕಾರವನ್ನ RSS ನಿಯಂತ್ರಿಸ್ತಾ ಇದೆ, ಪ್ರಧಾನಿ ಮೋದಿ ಅದರ ಪುತ್ರ ಅಂತ ಹೇಳ್ತಾರೆ. ಮತ್ತೊಂದು ಸಂದರ್ಭದಲ್ಲಿ RSS ಅನ್ನ ಸಮಾಜದ ಅಭಿವೃದ್ಧಿಗೆ ಕೊಡುಗೆ ನೀಡದ ಸಂಘಟನೆ ಅಂತ ಕರೆದಿದ್ರು. RSS ಸೇವೆ ಸಂಸ್ಕಾರ ನೀಡ್ತಾ ಇದೆ ಅಂತ ಹೇಳ್ತೀರಿ, ಆದರೆ ಸಮಾಜಕ್ಕೆ ಬೇಕಿರೋದು ನೆಮ್ಮದಿ, ಶಾಂತಿ ಮತ್ತು ಮಾಡುವ ಕೈಗಳಿಗೆ ಉದ್ಯೋಗ, ಹಸಿದ ಹೊಟ್ಟೆಗೆ ಅನ್ನ. ಸೊ ಈ ವಿಷಯದಲ್ಲಿ RSS ಏನ್ ಮಾಡಿದೆ ಅನ್ನೋದನ್ನ ಜನರ ಮುಂದಿಡಿ. ಬದುಕಿಗೆ ಶಿಕ್ಷಣ ಕೊಡೋದ್ ಬಿಟ್ಟು ರಾಷ್ಟ್ರವನ್ನ ಒಡೆಯೋ ರೀತಿ ಮುಗ್ಧ ಮಕ್ಕಳ ಮೆದುಳನ್ನ ಹಾಳು ಮಾಡ್ತಾ ಇದ್ದಾರೆ ಅವರು. ಸೇವೆ ಸಂಸ್ಕಾರಗಳು RSSಗೆ ಗುತ್ತಿಗೆಯಲ್ಲ. ದೇಶಕ್ಕಾಗಿ ನಿಮ್ಮ ಕೊಡುಗೆ ತ್ಯಾಗ ಏನು? ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ರಾಷ್ಟ್ರಕ್ಕಾಗಿ ಜೀವ ತ್ಯಾಗ ಮಾಡಿದ್ರು, ನಿಮ್ಮಲ್ಲಿ ಅಂಥವ್ರು ಒಬ್ರಾದ್ರೂ ಇದಾರಾ? ಸ್ವಾತಂತ್ರ್ಯ ತಂದ್ಕೊಟ್ಟಂಥ ಗಾಂಧೀಜಿಗೆ ಗುಂಡಿಕ್ಕದವ್ರು ನೀವು. ನೀವು ಸಮಾಜದ ಉದ್ಧಾರ ಮಾಡ್ತೀರಾ? ಇದಕ್ಕೇನೆ RSS ವಿಶ್ವ ಕುಖ್ಯಾತಿಯಾಗಿದ್ದು ಅಂತ ಕುಮಾರಸ್ವಾಮಿ ಹೇಳ್ತಾರೆ. ಸೊ 2023ರ ವಿಧಾನಸಭಾ ಚುನಾವಣೆ ಸಮಯದಲ್ಲಿ ದಾಸರಹಳ್ಳಿ ಪಂಚರತ್ನ ಯಾತ್ರೆ ವೇಳೆ ಮಾತಾಡಿದ್ದ ಕುಮಾರಸ್ವಾಮಿ, ಪ್ರಹ್ಲಾದ್ ಜೋಶಿ ಅವರನ್ನ CM ಮಾಡಿ 8 ಮಂದಿ ಉಪಮುಖ್ಯಮಂತ್ರಿ ಮಾಡುವಂತ ಪ್ಲಾನ್ ಬಗ್ಗೆ RSS Delhi ಕಚೇರಿಯಲ್ಲಿ ಚರ್ಚೆ ನಡೆಸಿದೆ. ಪ್ರಹ್ಲಾದ್ ಜೋಶಿ ಅವರನ್ನ BJP ಮುಂದಿನ CM ಮಾಡೋಕೆ RSS ನಿರ್ಧಾರ ಮಾಡಿದೆ ಅಂತ ಆರೋಪ ಮಾಡಿದ್ರು.
ಒಕ್ಕಲಿಗ ಸಮಾಜಕ್ಕೂ ಹೇಳ್ತಾನೆ, ಹಿಂದುಳಿದವ್ರಿಗೂ ಹೇಳ್ತಾನೆ, ದಲಿತರಿಗೂ ಹೇಳ್ತಾನೆ, BJP ಯ ಈ ಹುನ್ನಾರ ಏನಿದೆ, ಕರ್ನಾಟಕದ ಜನ ಈ BJP ಯ RSSನ ಕುತಂತ್ರಕ್ಕೆ ಮರಳಾಗಬೇಡಿ. ಈ ರಾಜ್ಯ ಒಡಿತಾರೆ. ಈ ರಾಜ್ಯದಲ್ಲಿ ಇಂಥ ವ್ಯಕ್ತಿಗಳನ್ನ ಮುಂದೆ ಮುಖ್ಯಮಂತ್ರಿ ಮಾಡಿ ನನಗೆ ವಿಷಯ ಬಂದಿದೆ. 8 ಜನ ಉಪಮುಖ್ಯಮಂತ್ರಿಗಳು, ಇವ್ರನ್ನ ಮುಖ್ಯಮಂತ್ರಿ ಮಾಡಿ 8 ಜನ ಉಪಮುಖ್ಯಮಂತ್ರಿಗಳು ಮಾಡ್ತಕ್ಕಂಥ ಮೀಟಿಂಗು ದೆಹಲಿಯಲ್ಲಿ ಏನ್ ಮಾಡಿದ್ದಾರೆ RSS ಕೇಂದ್ರದಲ್ಲಿ, ಇದೆಲ್ಲ ಮಾಹಿತಿ ನನ್ನ ಹತ್ರ ಇದೆ. ನಾನು ಹೋರಾಟವೇ ಈ ರೀತಿಯ ವ್ಯವಸ್ಥೆ ಏನಿದೆ, ನಮ್ಮ ರಾಜ್ಯವನ್ನು ಕುಲುಗೆಡಿಸ್ಲಿಕ್ಕೆ ಹೊರಟಿದ್ದಾರೆ ಇಂಥ ವ್ಯಕ್ತಿಗಳನ್ನ ಇಟ್ಕೊಂಡು.
ಹೀಗಾಗಿ ನಮ್ಮ ಮೇಲೆ ಗದಾಪ್ರಹಾರವನ್ನ ಅವರು ಶುರು ಮಾಡಿದ್ದಾರೆ. ಅವರು ಶೃಂಗೇರಿ ಮಠವನ್ನ ಧ್ವಂಸ ಮಾಡಿದ ದೇಶಸ್ಥ ಬ್ರಾಹ್ಮಣ ವರ್ಗಕ್ಕೆ ಸೇರಿದವರು. ಅವರಿಗೆ ಸಂಸ್ಕೃತಿ ಇಲ್ಲ, ಸಂಸ್ಕೃತಿ ಅವರಿಗೆ ಬೇಕಾಗೂ ಇಲ್ಲ. ನಮ್ಮ ಭಾಗದ ಹಳೆ ಮೈಸೂರು ಭಾಗದ ಬ್ರಾಹ್ಮಣ ವರ್ಗಕ್ಕೆ ಅವರು ಸೇರಿದವರಲ್ಲ, ಅವರಿಗೆ ಸಂಸ್ಕೃತಿನೂ ಇಲ್ಲ. ಅವರಿಗೆ ದೇಶ ಒಡೆಯುವಂತ ಸಂಸ್ಕೃತಿ ಇದ್ದದ್ದು, ಕುತಂತ್ರ ರಾಜಕಾರಣ ಮಾಡುವಂಥದ್ದು ಅವ್ರಿಗೆ ಗೊತ್ತಿರೋದು. ದೇಶಭಕ್ತಿ ಹೆಸರಲ್ಲಿ ದೇಶಕ್ಕೆ ಕೊಡುಗೆ ಕೊಟ್ಟಂತವರನ್ನ ಮಾರಣ ಹೋಮ ಮಾಡಿದವರೇನೆ ಈ ವರ್ಗದವರಿಂದ ಬಂದವರ ಕೃತ್ಯ ಇದು. ಸೊ ರಾಜ್ಯದ ವೀರಶೈವ, ಒಕ್ಕಲಿಗ, ಹಿಂದುಳಿದ ದಲಿತ ಸಮುದಾಯ BJP ಯ RSS ಹುನ್ನಾರಕ್ಕೆ ಮರುಳಾಗಬೇಡಿ. ಈ ರಾಜ್ಯವನ್ನು ಅವರು ಒಡಿತಾರೆ, ರಾಜ್ಯವನ್ನ ಕುಲಗೆಡಿಸುವಂತ ಇಂಥವರ ವಿರುದ್ಧ ನನ್ನ ಹೋರಾಟ ಅಂತ ಕುಮಾರಸ್ವಾಮಿ ಜೋಶಿ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾರೆ. ಸೊ ಈ ಹಿಂದೆ ಮಾಜಿ ಪ್ರಧಾನಿ ದೇವೇಗೌಡ ಹಾಗೂ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ RSS ನ ಬಗ್ಗೆ ಅರಿವಿತ್ತು ಅಂತ ಆಯ್ತು. ಹಾಗಾದ್ರೆ ಹಾಗಾಗಿನೇ ಅವರು Congress ಗಿಂತ ತೀಕ್ಷ್ಣವಾಗಿ ಮಾತಾಡಿದ್ರು. ಪ್ರಿಯಾಂಕ್ ಖರ್ಗೆ ಸರ್ಕಾರಿ ಜಾಗಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ RSS ಚಟುವಟಿಕೆಗಳನ್ನು ನಿರ್ಬಂಧಿಸಿ ಅಂತ ಮಾತ್ರ ಹೇಳಿರೋದು. ಆದ್ರೆ ದೇವೇಗೌಡ ಅವರು 25 ವರ್ಷದ ಹಿಂದೆನೆ RSS ಅನ್ನ ಬ್ಯಾನೇ ಮಾಡ್ಬಿಡ್ಬೇಕು ಅಂತ ಹೇಳಿ ತಮ್ಮ ಕೋಮು ಸಾಮರಸ್ಯದ ಅರಿವಿನ ಬಗ್ಗೆ ಜನರಿಗೆ ತಿಳಿಸ್ಕೊಟ್ಟಿದ್ರು. ಸೊ ಇಷ್ಟೆಲ್ಲ ಆದ್ರೂ, ಇಷ್ಟೆಲ್ಲ ಇದ್ರೂ BJP ಯವರು ವಿಷಯಕ್ಕೆ ಬರ್ದೇನೆ ವಿಷಯಾಂತರ ಮಾಡಿ ರಾಜಕೀಯ ಮಾಡ್ತಿದ್ದಾರೆ. ಆದ್ರೆ ಅದೇ BJP ಯವರು ಕುಮಾರಸ್ವಾಮಿ ಹಾಗೂ ದೇವೇಗೌಡ ಅವರ ಜೊತೆ ಒಳ್ಳೆ ಸಂಬಂಧವನ್ನೇ ಇಟ್ಕೊಂಡಿದ್ದಾರೆ. ಎಲ್ಲಿಯೂ ದೇವೇಗೌಡ ಅವರಿಗಾಗ್ಲಿ ಅಥವಾ ಕುಮಾರಸ್ವಾಮಿಗಾಗ್ಲಿ ಧಿಕ್ಕಾರ ಅಂತ ಹೇಳಿಲ್ಲ.
ಇದಕ್ಕೆ ಅಲ್ವಾ ಹೇಳೋದು ರಾಜಕೀಯ ಅಂತ. ಸೊ ಇದೀಗ ಕರ್ನಾಟಕದಲ್ಲಿ Congress ಸರ್ಕಾರ ಇದೆ, RSS ಚಟುವಟಿಕೆಗಳ ಮೇಲೆ ನಿಯಂತ್ರಣ ಹೇರೋಕೆ ಕ್ರಮ ಕೈಗೊಂಡಿದೆ. ಆದ್ರೆ BJP ನಾಯಕರು ಇದನ್ನ ರಾಜಕೀಯ ಪ್ರೇರಿತ ಅಂತ ಕರೀತಾರೆ. ದೇವೇಗೌಡ ಕುಟುಂಬದ ಹಿಂದಿನ ವಿಮರ್ಶೆ ಮತ್ತು ಈಗಿನ ಮೌನ ರಾಜಕೀಯ ಮೈತ್ರಿಗಳ ಪ್ರಭಾವವನ್ನ ತೋರಿಸುತ್ತೆ. ಆದ್ರೆ RSS ನಿಷೇಧದ ಚರ್ಚೆಗಳು ಭಾರತದ ಸಾಂವಿಧಾನಿಕ ಮೌಲ್ಯ ಮತ್ತು ಕೋಮು ಸಾಮರಸ್ಯದ ಬಗ್ಗೆ ಇರುವಂತಹ ಚರ್ಚೆಗಳನ್ನ ಉತ್ತೇಜಿಸುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.